ನಮಸ್ಕಾರ, ಶೋಭಾ ಸವಿರುಚಿಗೆ ಸ್ವಾಗತ. ಮನೆಯಲ್ಲೇ ತುಂಬ ಸುಲಭವಾಗಿ ಕಡಿಮೆ ಪದಾರ್ಥನ ಉಪಯೋಗಿಸ್ಕೊಂಡು ನಮ್ಮ ದೇಹಕ್ಕೆ ತುಂಬ ಉಪಯುಕ್ತವಾದ ಒಂದು ಕ್ಯಾಲ್ಶಿಯಂ ಪೌಡ್ರನ್ನ ಯಾವ ರೀತಿ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಮೂಳೆಗಳು ಕಬ್ಬಿಣದಂತೆ ಸ್ಟ್ರಾಂಗ್ ಆಗೋದಕ್ಕೆ ಇದು ಒಂದು ಅತ್ಯುತ್ತಮವಾದ ಆಹಾರ. ಮತ್ತು ಮಕ್ಳಿಗಾಗ್ಬೋದು, ದೊಡ್ಡೋರ್ಗಾಗ್ಬೋದು, ರಕ್ತದ ಕೊರತೆ ಇತ್ತು ಅಂದರೆ ಸುಸ್ತು, ನಿಶಕ್ತಿ ಮತ್ತು ನಮ್ಮ ದೇಹದಲ್ಲಿ ಆಗುವಂತಹ ಹಲವಾರು ತೊಂದರೆಗಳಿಂದ ನಾವು ಮುಕ್ತರಾಗ್ಬೋದು. ಇದನ್ನು ದಿನ ನಾವು ಒಂದೊಂದು ಸ್ಪೂನು ಹಾಲು ಜೊತೆಯಲ್ಲಿ ತಗೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇವಾಗ ಈ ಕ್ಯಾಲ್ಶಿಯಂ ಪೌಡ್ರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ತಾವರೆ ಬೀಜನ ತೋರಿಸ್ತಾ ಇದ್ದೀನಿ. ತಾವರೆ ಬೀಜ ಅಂತಾರೆ, ಮಕಾನ ಅಂತಾರೆ, ಲೋಟಸ್ ಸೀಡ್ಸ್ ಅಂತಾರೆ. ಇದು ಎಲ್ಲ ಸ್ಟೋರ್ ಅಂಗಡಿಗಳಲ್ಲಾಗ್ಬೋದು ಅಥವಾ ಡಿ ಮಾರ್ಟ್ಗಳಲ್ಲಿ, ರಿಲಯನ್ಸ್ಗಳಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಈ ಪಾಕೆಟ್ ಬಂದು ನೂರು ಗ್ರಾಮ್ ಇದೆ. ನೂರು ಗ್ರಾಮು ಒಂದು ಪಾಕೆಟ್ ಇದು. ಇದನ್ನು ಪೂರ್ತಿಯಾಗಿ ಉಪಯೋಗಿಸ್ತಾ ಇದ್ದೀನಿ. ಇವಾಗ ಪಾಕೆಟ್ನ ಓಪನ್ ಮಾಡಿ ನಾನು ಈ ರೀತಿ ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಇವಾಗ ನಾನು ಇದ್ರ ಜೊತೆಗೆ ಕೆಲವೊಂದಷ್ಟು ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಒಂದು ನೂರು ಗ್ರಾಮ್ ಆಗುವಷ್ಟು ಬಾದಾಮ್ ತಗೊಂಡಿದ್ದೀನಿ, ಒಂದು ನೂರು ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಗೋಡಂಬಿ ತಗೊಂಡಿದ್ದೀನಿ, ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಈ ನಾಲ್ಕೇ ಪದಾರ್ಥ, ಈ ನಾಲ್ಕು ಪದಾರ್ಥನ ಉಪಯೋಗಿಸ್ಕೊಂಡು ಮನೆಯಲ್ಲಿ ನಾವು ತುಂಬ ಸುಲಭವಾಗಿ ಒಂದು ಕ್ಯಾಲ್ಶಿಯಂ ಪೌಡ್ರನ್ನ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ. ಇವಾಗ ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೊಳ್ಳೋಣ. ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಬಿಸಿ ಇಟ್ಟು ನಾನು ಫಸ್ಟು ಈ ಮಕಾನ ಹಾಕಿ ಹುರ್ಕೊತಾ ಇದ್ದೀನಿ, ಅಂದರೆ ತಾವರೆ ಬೀಜ. ಸ್ವಲ್ಪ ಸ್ವಲ್ಪನೇ ಹಾಕಿ ಹುರ್ಕೋಬೇಕು, ಉರಿ ಕಡಿಮೆ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಒಂದು ಎರಡು ಮೂರು ಸಲ ನಾವು ಕಡಿಮೆ ಹುರಿನಲ್ಲಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಹುರ್ಕೊಳ್ಳೋಣ. ಈ ತಾವರೆ ಬೀಜದ ಬಗ್ಗೆ ನಾವು ಹೇಳ್ಬೇಕು ಅಂತ ಅಂದರೆ ಕ್ಯಾಲ್ಶಿಯಂ ಹೇರಳವಾಗಿರೋದ್ರಿಂದ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ನಾರಿನಂಶ ಜಾಸ್ತಿ ಇರುವ ಈ ತಾವರೆ ಬೀಜ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು. ಚರ್ಮದ ಆರೋಗ್ಯನೂ ಕೂಡ ಇದು ಕಾಪಾಡುತ್ತೆ. ಈ ತಾವರೆ ಬೀಜದ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ದೇಹಕ್ಕೆ ಇದರಿಂದ ಇನ್ನೂ ಹಲವಾರು ಉಪಯೋಗಗಳಿವೆ. ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ಲೆಂತಿ ಆಗುತ್ತೆ. ಇವಾಗ ನೋಡಿ, ನಾನು ತಾವರೆ ಬೀಜನ ಈ ರೀತಿ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಸಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಂಡು ಇವಾಗ ಮತ್ತೆ ಅದೇ ಪಾತ್ರೆಗೆ ನಾನು ಬಿಳಿ ಎಳ್ಳನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಇಲ್ಲಿ ಯಾವ ಪದಾರ್ಥನೂ ನಾವು ಹೈ ಫ್ಲೇಮಲ್ಲಿ ಹುರಿಬಾರ್ದು, ಅಂದರೆ ಜಾಸ್ತಿ ಹುರಿ ಇಟ್ಕೊಂಡು ಹುರಿಬಾರ್ದು. ಫುಲ್ಲು ಕಡಿಮೆ ಹುರಿನಲ್ಲೇ, ಅಂದರೆ ಲೋ ಫ್ಲೇಮಲ್ಲೇ ನಾವು ಹುರ್ಕೋಬೇಕಾಗುತ್ತೆ. ಇವಾಗ ನೋಡಿ, ಬಿಳಿ ಎಳ್ಳನ್ನು ನಾನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ನಾವು ಕೆಂಪುಗಾಗೋ ತನಕ, ಚಿಟಪಟ ಅನ್ನೋ ತನಕ ಹುರ್ಕೊಂಬಿಡೋಣ. ಈ ಬಿಳಿ ಎಳ್ಳು ಬಗ್ಗೆ ಹೇಳ್ಬೇಕು ಅಂತ ಅಂದರೆ ಡಾಕ್ಟರ್ ಸಜೆಷನ್ ಮಾಡ್ತಾರೆ, ರಕ್ತದ ಕೊರತೆ ಇತ್ತು ಅಂದರೆ ನೀವು ಎಳ್ಳುಂಡೆನ ತಿನ್ನಿ ಅಂತ. ಈ ಬಿಳಿ ಎಳ್ಳು ಕೂಡ ನಮ್ಮ ಮೂಳೆಗಳು ಗಟ್ಟಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಕೀಲುಗಳ ನೋವಿಗೆ ಮತ್ತು ಚರ್ಮದ ಆರೈಕೆಗೆ ಬಹಳ ಉತ್ತಮ ಇದು. ಇವಾಗ ಇದನ್ನು ಕೂಡ ನಾವು ಲೋ ಫ್ಲೇಮಲ್ಲಿ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ನಾವು ತೆಗೆದು ಒಂದು ಪಾತ್ರೆಗೆ ಚೇಂಜ್ ಮಾಡಿಕೊಂಡು ಮತ್ತೆ ಇದೇ ಪಾತ್ರೆಗೆ ನಾನು ಬಾದಾಮ್ ಹಾಕಿ ಹುರ್ಕೋತಾ ಇದ್ದೀನಿ. ಈ ಬಾದಾಮ್ನು ಕೂಡ ನಾವು ಕಡಿಮೆ ಹುರಿನಲ್ಲೇ ಹುರ್ಕೋಬೇಕು. ಎಲ್ಲ ಪದಾರ್ಥನೂ ಅಷ್ಟೇ ಫುಲ್ಲು ಕಡಿಮೆ ಹುರಿನಲ್ಲೇ ಸ್ವಲ್ಪ ನಾವು ಟೈಮ್ ಕೊಟ್ಟು ಹುರ್ಕೋಬೇಕಾಗತ್ತೆ. ಈ ಬಾದಾಮ್ ಬೀಜದ ಬಗ್ಗೆ ಒಂದೇ ಮಾತಲ್ಲಿ ಹೇಳಬೇಕು ಅಂತ ಅಂದರೆ ಇದು ಪೋಷಕಾಂಶಗಳ ಆಗರ. ಇದ್ರ ಬಗ್ಗೆ ನಾನು ಹೇಳೋ ಅಂಥದ್ದೇನೂ ಇಲ್ಲ, ಎಲ್ರಿಗೂ ಗೊತ್ತು ಇದರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭಗಳಿವೆ ಅಂತ. ನೋಡಿ, ಇದನ್ನು ಕೂಡ ನಾನು ಈ ರೀತಿ ಹುರ್ಕೊಂಡಿದ್ದೀನಿ. ಸಪ್ರೇಟಾಗಿ ನಾವು ಇದನ್ನು ಕೂಡ ತೆಗೆದು ಒಂದು ಪಾತ್ರೆ ಚೇಂಜ್ ಮಾಡ್ಕೊಳ್ಳೋಣ.
ಇವಾಗ ಇದೇ ಪಾತ್ರೆಗೆ ಸ್ವಲ್ಪ ಗೋಡಂಬಿ ಹಾಕಿ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ನಾವು ಸಣ್ಣ ಹುರಿನಲ್ಲೇ ಅಂದರೆ ಲೋ ಫ್ಲೇಮಲ್ಲೇ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಈ ಗೋಡಂಬಿ ಬೀಜದ ಬಗ್ಗೆ ಹೇಳಬೇಕು ಅಂತ ಅಂದರೆ ಈ ಬಾದಾಮಿ ಬೀಜದಲ್ಲಿ ನಮ್ಮ ದೇಹಕ್ಕೆ ಎಷ್ಟು ಲಾಭಗಳಿದೆಯೋ ಅಷ್ಟೇ ಲಾಭಗಳು, ಅಷ್ಟೇ ಉಪಯೋಗಗಳು ಈ ಗೋಡಂಬಿ ಬೀಜದಲ್ಲೂ ಕೂಡ ಇದೆ. ಇವಾಗ ನೋಡಿದ್ರಲ್ಲ, ಇದನ್ನು ಕೂಡ ನಾನು ಈ ರೀತಿ ಹುರ್ಕೊಂಡಿದ್ದೀನಿ ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ಕೂಡ ನಾವು ತೆಗೆದು ಒಂದು ಪಾತ್ರೆಗೆ ಚೇಂಜ್ ಮಾಡಿಕೊಂಡು ಇದನ್ನೆಲ್ಲ ನಾವು ಬಿಸಿ ಆರೋದಕ್ಕೆ ಬಿಡಬೇಕು. ನೋಡಿ, ಇವಾಗ ನಾನು ಹುರಿದಂಥ ಗೋಡಂಬಿ ಆಗ್ಬೋದು, ಮತ್ತು ಬಾದಾಮ್ ಆಗ್ಬೋದು, ಬಿಳಿ ಎಳ್ಳಾಗ್ಬೋದು, ಎಲ್ಲನೂ ಕೂಡ ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಾವು ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು ಅಂದರೆ ಸ್ವಲ್ಪನೂ ಕೂಡ ಇದು ಬಿಸಿ ಇರಬಾರ್ದು. ಇವಾಗ ಈ ತಾವರೆ ಬೀಜ ಅಂದರೆ ಮಕಾನ ನೋಡಿ, ಇದನ್ನು ಕೂಡ ಹುರಿದು ನಾನು ಬಿಸಿ ಆರೋದಕ್ಕೆ ಬಿಟ್ಟಿದ್ದೆ. ಇದು ಕೂಡ ಬಿಸಿ ಆರಿದೆ ನೋಡಿ. ಬಿಸಿ ಆರಿದ ಮೇಲೆ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ನಾನು ಒಂದು ಬೀಜನ ನಿಮಗೆ ತೋರಿಸ್ತಾ ಇದ್ದೀನಿ ಪುಡಿ ಮಾಡಿ ನೋಡಿ. ಈ ರೀತಿ ಪುಡಿ ಆಗಬೇಕು, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಇದು. ಇದೇ ರೀತಿ ನಾವು ಕಡಿಮೆ ಹುರಿನಲ್ಲಿ ಹುರ್ಕೋಬೇಕು. ಹುರಿದು ಮೇನು ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು, ಕಂಪ್ಲೀಟಾಗಿ ಇದು ಬಿಸಿ ಆರಬೇಕು. ಇವಾಗ ನೋಡಿದ್ರಲ್ಲ, ನಾನು ಕೂಡ ಒಂದು ಹಾಫ್ ಆನ್ ಅವರ್ ಇದನ್ನು ಬಿಸಿ ಆರೋದಕ್ಕೆ ಬಿಟ್ಟಿದ್ದೆ. ಕಂಪ್ಲೀಟಾಗಿ ಎಲ್ಲ ಕೂಡ ತಣ್ಣಗಾಗಿದೆ ನೋಡಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳೋಣ. ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಸೇರಿಸಿ ಇದನ್ನು ನಾವು ಆನು ಆಫ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾನು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಬೇಡ ಅಂತ ಅಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ನೀವು ಈ ಪುಡಿನ ಹಾಲ್ಗೆ ಹಾಕೊಂಡು ಕುಡಿತೀರ ನೋಡಿ, ಆವಾಗ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಜೇನುತುಪ್ಪನ ಹಾಕಿ ಕುಡಿಬೋದು. ಜೇನುತುಪ್ಪನ ಹಾಕ್ಕೊಂಡು, ಇಲ್ಲ ಅಂದರೆ ಬೆಲ್ಲನ ಸೇರಿಸಿ ನೀವು ಕುಡಿಬೋದು. ಯಾವುದು ಬೇಡ ಅಂದರೆ ಈ ಗ್ರೈಂಡ್ ಮಾಡುವಾಗ ನಾವು ಕಲ್ ಸಕ್ಕರೆನ ಹಾಕ್ಬೋದು ಸಕ್ಕರೆ ಬದಲು. ಯಾವ ಆಪ್ಷನ್ ಆದರೂ ನೀವು ಉಪಯೋಗಿಸ್ಕೊಳ್ಳಿ. ಇಲ್ಲಿ ನಾನು ಸಕ್ಕರೆನೇ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಸ್ಪೂನ್ ಆಗುವಷ್ಟು. ಇದ್ರ ಜೊತೆಗೆ ಒಂದೆರಡು ಏಲಕ್ಕಿ ಬೀಜನ ಘಮಕ್ಕೋಸ್ಕರ ಅಂದರೆ ಫ್ಲೇವರ್ಗೋಸ್ಕರ ನಾನು ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇಷ್ಟು ಮಕಾನನ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೋಡಿ ಈ ರೀತಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಆನ್ ಮಾಡಿ ಆಫ್ ಮಾಡ್ಕೋಬೇಕು. ಒಂದೇ ಸಲ ನಾವು ಗ್ರೈಂಡ್ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಎಲ್ಲ ಇಟ್ಟಿಟ್ಟು ಥರ ಆಗ್ಬಿಡುತ್ತೆ. ನಾವು ಆನ್ ಮಾಡ್ತಾ ಆಫ್ ಮಾಡ್ತಾ ಆನ್ ಮಾಡ್ತಾ ಆಫ್ ಮಾಡ್ತಾ ಇದನ್ನು ಒಂದೇ ಸಮನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಆವಾಗ ಪುಡಿ ಅನ್ನೋದು ತುಂಬ ಹುದುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿದ್ರಲ್ಲ, ನಾನು ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇದೇ ರೀತಿಯಾಗಿ ಮಾಡ್ಕೋಬೇಕು. ನಾನು ಗ್ರೈಂಡ್ ಮಾಡ್ಕೊಂಡಂಥ ಎಲ್ಲ ಪುಡಿನೂ ಕೂಡ ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಸ್ಟೆಪ್ ಆನ್ ಸ್ಟೆಪ್ಪು ಸ್ವಲ್ಪ ನಾವು ಈ ಗೋಡಂಬಿ, ಬಾದಾಮು ಮತ್ತು ಬಿಳಿ ಎಳ್ಳನ್ನ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಸ್ಪೂನ್ ಸಕ್ಕರೆ ಹಾಗೆ ಒಂದೆರಡು ಏಲಕ್ಕಿ ಕಾಯಿ ಘಮಕ್ಕೋಸ್ಕರ ಸಿಪ್ಪೆ ಬಿಡಿಸಿ ಸೇರಿಸಿದ್ದೀನಿ. ಸ್ವಲ್ಪ ಮಕಾನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಇದೇ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಒಂದೇ ಸಲ ನುಣ್ಣಗೆ ಗ್ರೈಂಡ್ ಮಾಡಬೇಡಿ, ಪುಡಿ ಎಲ್ಲ ಮುದ್ದೆ ಥರ ಆಗ್ಬಿಡುತ್ತೆ. ಇವಾಗ ನೋಡಿದ್ರಲ್ಲ, ನಾನು ಇಷ್ಟು ಒಂದು ಮೂರು ನಾಲ್ಕು ಬ್ಯಾಚು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆಗಿದೆ. ಒಂದು ಕೆ ಜಿಗಿಂತ ಹೆಚ್ಚು ಪುಡಿ ನಮಗೆ ಸಿಕ್ಕಿದೆ ಒಂದು ಐನೂರು ರೂಪಾಯಿ ಖರ್ಚಲ್ಲಿ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಒಂದು ಯಾವುದಾದ್ರೂ ಗಾಜಿನ ಬಾಟ್ಲಿಗೆ ಅಥವಾ ಪ್ಲಾಸ್ಟಿಕ್ ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನು ನಾವು ಬಿಸಿ ಆರೋದಕ್ಕೆ ಬಿಡಬೇಕು. ಒನ್ ಅವರ್ ಆದರೂ ನಾವು ಒನ್ ಅವರ್ ಅಥವಾ ಎರಡು ಅವರು ಏನು ಮುಚ್ಚಬಾರ್ದು. ಹಾಗೆ ಇದನ್ನು ಗಾಳಿಗೆ ಬಿಸಿ ಆರೋದಕ್ಕೆ ಬಿಡಬೇಕು. ಇದನ್ನು ನಾವು ಗ್ರೈಂಡ್ ಮಾಡಿದ ತಕ್ಷಣ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು, ಬೇಗ ಹಾಳಾಗುತ್ತೆ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಯಾವುದಾದ್ರೂ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಕೂಡ ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಈ ರೀತಿ ಒಂದು ಡಬ್ಬಿಗೆ ಸೇರಿಸ್ತಾ ಇದ್ದೀನಿ. ಎಷ್ಟು ಉದುದ್ರಾಗಿ ಮತ್ತು ಎಷ್ಟು ಚೆನ್ನಾಗಿ ಒಂದು ಕ್ಯಾಲ್ಶಿಯಂ ಪೌಡ್ರು ತುಂಬ ಆರ್ಗಾನಿಕ್ ಆಗಿ ರೆಡಿಯಾಯಿತು. ಒಂದು ಐನೂರು ರೂಪಾಯಿ ಖರ್ಚಲ್ಲಿ ಒಂದು ತಿಂಗಳಿಗಾಗುವಷ್ಟು ನಾವು ಮಾಡ್ಕೋಬೋದು. ಇದನ್ನು ಚಿಕ್ಕ ಮಕ್ಕಳಾಗ್ಬೋದು ಅಥವಾ ವಯಸ್ಸಾಗಿರೋರಾಗ್ಬೋದು, ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಒಂದು ಲೋಟ ಹಾಲಿನ ಜೊತೆಗೆ ಒಂದು ಸ್ಪೂನು ಈ ಪುಡಿ ಹಾಕಿ ನಾವು ಕುಡಿಬೋದು. ನಾವು ತುಂಬ ದಪ್ಪ ಇದ್ದೀವಿ, ಸಣ್ಣ ಆಗಬೇಕು ಅಂತ ಅಂದರೆ ಈ ಖಾಲಿ ಹೊಟ್ಟೆನಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋದಕ್ಕಿಂತ ಮುಂಚೆ ಟೀ ಕಾಫಿ ಕುಡಿತೀವಿ ನೋಡಿ, ಅದ್ರ ಬದಲು ಬಿಸಿ ಬಿಸಿ ಒಂದು ಲೋಟ ಹಾಲಿಗೆ ಒಂದು ಸ್ಪೂನ್ ಈ ಪುಡಿ ಹಾಕ್ಕೊಂಡು ಇದ್ರ ಜೊತೆಗೆ ನಾವು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗುವಷ್ಟು ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹದ ತೂಕನ ಕಡಿಮೆ ಮಾಡ್ಕೋಬೋದು. ಅಥವಾ ನಾವು ತುಂಬ ಸಣ್ಣ ಇದ್ದೀವಿ, ದಪ್ಪ ಆಗಬೇಕು ಅಂತ ಅಂದರೆ ರಾತ್ರಿ ಹೊತ್ತು ಊಟ ಆದಮೇಲೆ ಮಲ್ಕೊತೀವಿ ನೋಡಿ, ಆವಾಗ ಒಂದು ಲೋಟ ಬಿಸಿ ಬಿಸಿ ಹಾಲಿಗೆ ಒಂದು ಸ್ಪೂನ್ ಈ ಪುಡಿ ಹಾಕ್ಕೊಂಡು, ಅಂದರೆ ಜೇನುತುಪ್ಪ ಸೇರಿಸಬಾರ್ದು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದನ್ನು ನಾವು ಕುಡಿಯೋದ್ರಿಂದ ನಮ್ಮ ದೇಹದ ತೂಕನ ಹೆಚ್ಚಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ನಾವು ತುಂಬ ಸುಲಭವಾಗಿ ಕೇವಲ ಒಂದು ನಾಲ್ಕು ಪದಾರ್ಥನ ಉಪಯೋಗಿಸ್ಕೊಂಡು ತುಂಬ ಆರ್ಗಾನಿಕ್ ಆಗಿ ಈ ಒಂದು ಕ್ಯಾಲ್ಶಿಯಂ ಪುಡಿನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಖಂಡಿತ ಟ್ರೈ ಮಾಡಿ. ಇದರಿಂದ ನಿಮಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಇನ್ನಷ್ಟು ಒಳ್ಳೊಳ್ಳೆ ಈಜಿ ರೆಸಿಪಿಗಳಿಗಾಗಿ ಶೋಭಾ ಸವಿರುಚಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you friends.